ಸಾರ್ವಜನಿಕರ ದುಡ್ಡಿನಲ್ಲಿ ತಗೊಂಬಂದು ಇವ್ರಿಗೆ ಸಂಬಳ ಕೊಡ್ತಾ ಇದೀವಿ. ಇವತ್ತು ನಮಗೆ ಮಾತಾಡ್ತಾ ಇರುವಂತ ಇಂಜಿನಿಯರ್ ಟೇಬಲ್ಗೆ ಅವರು ಅನಿಲ್ ಅಂತಿದ್ದಾರೆ. ಅನಿಲ್ ಅವ್ರಿಗೆ ಟೇಬಲ್ಗೆ ಇಡ್ಬೇಕಾಗಿತ್ತು, ಇಟ್ಟಿಲ್ಲ. ಅದನ್ನ ಕೇಳಕ್ ಬಂದ್ರೆ ಸರಿಯಾಗಿ ಉತ್ತರ ಕೊಡ್ತಾ ಇಲ್ಲ, ಉಡಾಪಿ ಉತ್ತರಗಳನ್ನು ಕೊಡ್ತಾ ಇದ್ದಾನೆ. ಅವ್ರನ್ನೇ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ ಅವ್ರು ಏನೇನ್ ಮಾಡಿದಾರೆ ಅನ್ನೋದನ್ನ ಅವ್ರ ಬಾಯಲ್ಲಿ ತಿಳ್ಕೊಂಡು ಬನ್ನಿ ಸ್ನೇಹಿತರೆ. ಸರ್, ಅವಾಗ್ಲೇ ಹೇಳಿದ್ರಲ್ಲ ಹೋರಾಟವನ್ನ ಏನು
ನೀವು ಏನು ಮಾಹಿತಿ ಕೇಳ್ತೀವಿ ಹೋಗ್ರಿ ನೀವು. ನಿಮ್ಮ ಮಾಹಿತಿ ಕೊಡ್ತೀವಿ, ಆಯ್ತು ಕಳಿಸ್ತೀವಿ ನಾವು.
ಯಾವಾಗ ಕಳಿಸ್ತೀರಾ?
ನೀವು ಎಲ್ಲ ಇಲ್ಲಿ ಜಗಳ ಮಾಡೋದಿಲ್ಲ ನನಗೆ.
ಅಲ್ಲ, ಜಗಳ ಮಾಡಕ್ ಬಂದಿಲ್ಲ.
ಹಾ ಹೌದು,
ಸಾರ್ವಜನಿಕರ ದುಡ್ಡನ್ನ ಈ ತರ ಆಗ್ತಾ ಇದೆ ಅಂತೇಳಿ ಕೇಳಕ್ ಬಂದಿದೀವಿ.
ಹಾ ಹೌದು, ನಮ್ಮ ಕೊಡ್ತೀವಿ ಕೊಡ್ತೀವಿ.
ನೀವು ಮಾಹಿತಿ ಕೊಡ್ಬೇಕಾಗಿತ್ತು.
ಏನ್ ಕೆಲಸ ಕಡೆಗೆ ಆಗ್ತದ.
ನೀವೇನಂದ್ರಿ ಸರ್?
ನಾನು ಕೊಡಲ್ಲ ಅಂದಿನಿ, ಕೊಡಲ್ಲ ಅಂದಿನಿ, ನಾನು ಕೊಡಲ್ಲ ಅಂದಿನಿ.
ನೀವೇನಂದ್ರಿ? ನೀವೇನಂದ್ರಿ ಸರ್? ನಾನೇನ್ ಕೇಳ್ತಾ ಇಲ್ಲ, ನೀವೇನಂದ್ರಿ ಸರ್? ನೀವೇನಂದ್ರಿ?
ನಾ ಏನಂದಿ ನೀನು ಹೇಳು.
ಏನಂದ್ರಿ ಹೇಳ್ರಿ?
ನಾನು ಏನು ಅಂದಿನಿ?
ದುಡ್ಡು ತಿನ್ನಂತ ಹೇಳ್ತಾ ಇದೀರಲ್ಲ, ನೀವ್ ಯಾವ ಲೆಕ್ಕದೊಳಗಿದ್ರಿ?
ಮಾಹಿತಿ ಕೇಳಕ್ ಬಂದ್ರೆ ನೀವು ಕೊಡಲ್ಲ ಅಂದಿನಿ ಅಂತ ಹೇಳಿನೇನು?
ಸಾರ್ವಜನಿಕರು ಕೇಳೋ ಹಕ್ಕು ಇದೆ, ಪ್ರತಿಯೊಬ್ಬ ಪ್ರಜಾಪ್ರಭುತ್ವವನ್ನು ಕೇಳೋ ಹಕ್ಕಿದೆ.
ಇಲ್ಲ ಅಂತ ಹೇಳಿ ನಾನು. ಎಲ್ಲ ಗೊತ್ತದ
ಇಲ್ಲಿ ಅನ್ಯಾಯ ಭ್ರಷ್ಟಾಚಾರ ನಡೆಸಿದರೆ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಲ್ಲ.
ಎಲ್ಲ ಕೇಳ್ತದ.
ಭ್ರಷ್ಟಾಚಾರದ ವಿರುದ್ಧ, ಭ್ರಷ್ಟ ಅಧಿಕಾರಿಗಳ ವಿರುದ್ಧ ನಾವು ಹೋರಾಟಗಳನ್ನು ಮಾಡ್ತಾ ಇದ್ದೀವಿ.
ಏ ಮಾಡ್ರಿ ಮಾಡ್ರಿ
ನೀವು ಕರೆಕ್ಟ್ ಆಗಿ ಉತ್ತರಗಳನ್ನು ಕೊಡಿ ಸಾರ್ವಜನಿಕರ ಪರವಾಗಿ.
ಮಾಡ್ರಿ ಮಾಡ್ರಿ ಮಾಡ್ರಿ. ಏ ಮಾಡ, ಕೊಡ್ತೀನಿ ಅಂತ ಹೇಳಿ, ಕೊಡ್ತೀನಿ ಅಂತ ಹೇಳಿದ್ದೀನಿ.
ನೀವೇನಿದ್ದೀರಾ? ನೀವೇನಿದ್ದೀರಾ ಇಲ್ಲಿ ಕಚೇರಿಯಲ್ಲಿ?
ನಾ ಏನಂದೀನಿ? ನಾನೇನು ಜೂನಿಯರ್ ಇಂಜಿನಿಯರ್ ಇದ್ದೀನಿ.
ನೀವೇನಿದ್ದೀರಾ? ಜೂನಿಯರ್ ಇಂಜಿನಿಯರ್.
ಹೌದು, ನಮ್ಮ ID card ಅದ
ನಿಮ್ಮ ID card ಎಲ್ಲಿದೆ? ಎಲ್ಲಿದೆ? ಹಾಕೊಳ್ಳಿ, ಒಳಗೆ ಹಾಕೊಳ್ಳಿ.
ಇಲ್ಲ ಅದ.
ನಿಮ್ ನೇಮ್ ಪ್ಲೇಟ್ ಎಲ್ಲಿದೆ?
ನಮ್ಮ ಪ್ಲೇಟ್ ನಮ್ಗೆ ಯಾರು ಕೊಟ್ಟಿಲ್ಲ.
ಯಾರು ಕೊಟ್ಟಿಲ್ವಾ?
ಹಾ, ಯಾರು ನಮ್ಮ ಯಾಕೆ ಕೊಟ್ಟಿಲ್ಲ ನನಗೇನು ಗೊತ್ತ್ರಿ?
ಯಾಕೆ ಕೊಟ್ಟಿಲ್ಲ?
ನನಗೇನು ಗೊತ್ತು?
ಹಿರಿಯ ಅಧಿಕಾರಿಗಳಿಗೆ ಏನು ನೀವು ಗಮನಕ್ಕೆ ತಂದಿಲ್ವಾ?
ಹಿರಿಯ ಅಧಿಕಾರಿಗಳು ನೇಮ್ ಪ್ಲೇಟ್ ಹಾಕೋದೊಂದು AW ಒಬ್ಬರೇ ಹಾಕೋದಿರ್ತಾರೆ.
ಕೊಳ್ಳಾಗ ಹಾಕೊಡ್ರಿ ID card. ಜೇಬ್ನಲ್ಲಿ ಇಡಕ್ ಕೊಟ್ಟಿಲ್ಲ ನಾವು ಸಾರ್ವಜನಿಕರ.
ಯಾರು ಕೊಟ್ಟಿಲ್ಲ ಅದಕ್ಕೆ, ಯಾರು ಕೊಟ್ಟಿಲ್ಲ ನೋಡ್ರಿ, ಯಾರು ಕೊಟ್ಟಿಲ್ಲ ನಮ್ಗೆ ID card.
ಸಾರ್ವಜನಿಕರೇ ಅದನ್ನ ಮಾಡಿರೋದು. ಸಾರ್ವಜನಿಕರಲ್ಲಿಂತ ತೆರಿಗೆ ಹಣದಿಂದ ಬರುತ್ತೆ ನಿಮಗೆ. sir, First ಮಾಹಿತಿ ತಿಳ್ಕೊಳ್ಳಿ.
ನೀನು ಕೈಲೇ ಮಾಡಿ ಮಾಡ್ಕೊಂಡು ಬಿಟ್ಬಿಡು, ನೀ ಕುಂತು.
ಏನು ಇಲ್ಲ, ನಾವು ಸಾರ್ವಜನಿಕರಪ್ಪ, ನಾವು ಕೇಳ್ತಾ ಇದೀವಪ್ಪ, ಕೇಳ್ತಾ ಇದ್ದೀನಪ್ಪ, ನಾನು ಕೇಳ್ತಾ ಇದ್ದೀನಿ.
ಯಾರು ಇಲ್ಲ ಅಂತಾರ್ರಿ? ಯಾರಿಲ್ಲ, ಯಾರು ಇಲ್ಲ ಅಂತಾರ? ಕೇಳ್ತೀವಿ, ಇದೇ ತರೀಕೆ
ಮಾಹಿತಿ ಇಲ್ಲಿವರೆಗೂ ನಿಮ್ಮ ಈ ಅನಿಲ್ ಇಂಜಿನಿಯರ್ಗೆ ಯಾಕೆ ಇಟ್ಟಿಲ್ಲ?
ನೋಡ್ರಿ. ನನಗೆ ಕೊಟ್ಟಿದೆ, ಕೊಡ್ತೀನಿ ಕೊಡ್ತೀನಿ.
ನಿಮ್ಮ ಹಿರಿಯ ಅಧಿಕಾರಿಗಳಿಗೆ ಯಾಕೆ ಇಟ್ಟಿಲ್ಲ? ಇಷ್ಟೇ ನನಗೆ. ಯಾವಾಗ ಕೊಡ್ತೀರಾ?
2-3 ದಿನದ ಕೊಡ್ತೀನಿ, 2-3 ದಿನದ ಕೊಡ್ತೀನಿ, 2-3 ದಿನದ ಕೊಡ್ತೀನಿ.
2-3 ದಿನದಾಗ. ಯಾಕೆ ಇಷ್ಟು ದಿವಸ ಯಾಕ ನಿಲ್ಲಾಯ್ತು?
ನೋಡ್ರಿ, ಮತ್ ಕೆಲಸಗಳು ಯಾವುದೇ ಕೆಲಸಗಳು ಬೇರೆ ಒತ್ತಡ ಇದ್ವು, ಅದಕ್ಕೆ ಆಗ್ಯದ.
ಇಷ್ಟು ದಿವಸ ಯಾಕೆ ನಿಲ್ಲಾಯ್ತು? ಏನ್ ಕೆಲಸ, ಎಷ್ಟು ಒತ್ತಡ ಇದ್ವು ತೋರಿಸ್ರಿ ನಿಮ್ಮ ಒತ್ತಡ ಕೆಲಸನ. ಈಗ ಇಷ್ಟತನ ನಾನು ಬಂದ್ಮೇಲೆನೆ ಅಲ್ಲಿ ಹೊರಗಡೆನೆ ನಿಂತ್ಕೊಂಡಿದ್ದಾರೆ ಸ್ನೇಹಿತರೆ.
ಅವು ಕೂಡ್ರಿ ನೀವು. ಹಾ,
ಇದನ್ನ ಅರ್ಥ ಮಾಡ್ಕೋಬೇಕು ನಮ್ಮ ಸಾರ್ವಜನಿಕರು.
ಎಲ್ಲಿ ಊರಿಗೆ ಹೋಗಿ ನಾನು ಎಲ್ಲೇ
ಇವ್ರು ಇಲ್ಲಿ ಚೇಂಬರ್ ಮೇಲೆ ಕುತ್ಕೊಂಡಿಲ್ಲ, ಚೇರ್ ಮೇಲೂ ಕುತ್ಕೊಂಡಿಲ್ಲ, ಇವ್ರ ಕೆಲಸನೂ ಮಾಡ್ತಿರ್ಲಿಲ್ಲ.
ಹ್ಮ್ ಹ್ಮ್
ಅರ್ಧ ಗಂಟೆ ನಾವು ಬಂದಾಯ್ತು, ಅದರಲ್ಲಿ ಬರೀ ಹೊರಗಡೆ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಿದ್ದು ಯಾವ ಮಾಹಿತಿ ನಾವು ಕೇಳಕ್ ಬಂದ್ರೆ ಅವರು ಸರ್ ಅವ್ರಿಗೆ ಹೇಳಿದ್ರು, ಇವ್ರು ಕರ್ಕೊಂಬಂದ್ ಕೇಳಿದ್ರೆ ಸರಿಯಾಗಿ ಉತ್ತರ ಕೊಡ್ತಾ ಇಲ್ಲ. ನೀವೇ ಮಾಡ್ರಪ್ಪ, ನೀವೇ ನಿಮ್ಗೆ ಕೊಡ್ತೀವಿ, ಇಂಥ ಉಡಾಪಿಗಳ ಉತ್ತರಗಳನ್ನು ಕೊಡ್ತಾ ಇದ್ದಾರೆ ಇವರು. ಇವ್ರ ಅಧಿಕಾರಿಗಳಲ್ಲ ಇವರು. ಸಾರ್ವಜನಿಕರ ತೆರಿಗೆ ಹಣವನ್ನ ತಮ್ಮ ಜೇಬಿಗೆ ಏರಿಸ್ಕೊಂಡು ಹೋಗಕ್ ಇವ್ರು ಬಂದಿರ್ತಾರೆ ಹೊರತು, ಇದು ಸಾರ್ವಜನಿಕರ ಮಾಹಿತಿ ಹಕ್ಕು ಕೇಳಿದ್ರೆ ಮಾಹಿತಿ ಹಕ್ಕಿನಲ್ಲಿ ಸರಿಯಾಗಿ ಆಗಿದೆ ಇಲ್ವಾ ಕೆಲಸ ಕೇಳುವಂತದ್ದು ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರಿಗೂ ಹಕ್ಕಿದೆ. ಇವ್ರು ಇಂಥ ಉಡಾಪಿ ಉತ್ತರಗಳು ಕೊಡ್ತಾರಲ್ಲ, ಇದು ಸರ್ ಅನ್ಸುತ್ತಾ? ಇದು ಸಾರ್ವಜನಿಕರಿಗೆ ಹೇಗ್ ಮಾತಾಡ್ಬೇಕು ಅನ್ನೋದು ಹಿರಿಯ ಅಧಿಕಾರಿಗಳು ನಿಮ್ಗೆ ಸೌಜನ್ಯತೆ ಕೊಟ್ಟಿಲ್ವಾ ಮಾತಾಡ್ಬೇಕಾದಾಗ?
ಕೊಟ್ಟಿಲ್ವಾ ನಿಮ್ಗೆ ಸೌಜನ್ಯತೆ ಸರ್?
ನೀವರ ಕೊಟ್ರಲ್ಲ, ನೀವರ ಕೊಡ್ಲತ್ತಿರಲ್ಲ ಈಗ.
ನಾವು ಕೊಡ್ತಾ ಇದೀವಿ, ನಾವು ಎಲ್ಲರಿಗೂ ಕೊಡ್ತಾ ಇದೀವಿ.
ನೀವೇ
ಹಿರಿಯ ಅಧಿಕಾರಿಗಳಾಗಿರ್ಲಿ, ತಳವರ್ಗದವರಾಗಿರ್ಲಿ, ID card ಆಗಿರ್ಲಿ, ಪ್ರತಿಯೊಂದು ನಿಮ್ಗೆ ಏನು ನಾಮಫಲಕಗಳು, ನಿಮ್ಮ ನಂಬರ್ಗಳನ್ನ ಸರಿಯಾದ ರೀತಿ ಒಳಗಡೆ ಕಚೇರಿ ಒಳಗಡೆ ಇಲ್ಲ ಅಂತ ಕೇಳೋ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ನಾವು ಹೋರಾಟ ಮಾಡ್ತೀವಿ.
ಏ ಮಾಡ್ರಿ ಅಂತ ಹೇಳ್ತಾರೆ, ಯಾರು ಮಾಡ್ತಾರಲ್ಲ ನನಗೆ ಬಾ.
ಮಾಡ್ತೀವಲ್ಲ, ಮಾಡ್ತಾ ಇದೀವಿ. ನೀವು ಕೊಡುವಂತ ಉತ್ತರ ಏನು?
ನಾ ಏನ್ ಹೇಳಿದ್ರಿ ನೀವು?
ನೀವು ಮಾತಾಡುವಂತ ಉತ್ತರ ಏನ್ ಕೊಟ್ರಿ?
ಏನಲ್ಲ ಇದು,
ನೀವ್ ಏನ್ ಕೊಟ್ರಿ ನನಗೆ? ಅಲ್ಲಿ ಹೊರಗಡೆ ಬಂದು ಏನ್ ಉತ್ತರ ಕೊಟ್ರಿ?
ನಾ ಏನ್ ಹೇಳು, ಏನ್
ಏನ್ ಉತ್ತರ ಕೊಡ್ಬೇಕನ್ನುವಂಥದ್ದು ನೀನ್ ಕಲ್ಕೊಂಡಿಲ್ಲ,
ಒಂದ್ ನಿಮಿಷ ಇವ್ರೆ.
ನೀವು ಕಲ್ಕೊಂಡಿಲ್ಲ.
ಏ, ಸ್ವಲ್ಪ ಸುಮ್ಮನೆ ಮಾರ್ರೆ.
ಹೌದಲ್ಲ?
ಯಾಕೆ ಕಲ್ಕೊಂಡಿಲ್ಲ?
ನೀವೆಲ್ಲ ಕಲ್ಸಲ್ಲ ಮತ್ತೆ.
ಇಂಥ ಉಡಾಪಿ ಉತ್ತರಗಳನ್ನು ಕೊಡಕ್ಕೆ ನಿಮ್ಗೆ ಈ ಚೇರ್ನಲ್ಲಿ ಕೂತಿರೋದು?
ಉಡಾಫೆ ಅಲ್ಲ, ಉಡಾಫೆ ಅಲ್ಲ, ನೀನು ಕೊಡ್ತಾರೆ.
ಉಡಾಪಿ ಉತ್ತರ ಕೊಡಕ್ಕೆ ನೀನ್ ಚೇರ್ನಲ್ಲಿ ಕೂತ್ಕೊಂಡಿರ್ತೇನಪ್ಪ?
ಉಡಾಫೆ ಅಂತ ಅಲ್ಲ, ನೀನು ಹಂಗ ಅನ್ಕೋಬೇಡ. ಉಡಾಫೆ
ನಿಮಗೆ ಸರ್ ಅಂದ್ವಿ, ನಯ ನುಡಿಲಿಂತ್ರ ಕರೆದ್ವಿ.
ಸರ್ ಸರ
ಯಾರು ಉಪಕಾರ ತಂದಿ? ನಾನು ಉಪಕಾರ ತಂದಿ, ನಿನಗೆ ಅನಂತ ಹೇಳಿದೆ ನಿನಗೆ ನಾನು.
ಯಾರಿಗೆ ಅದಕ್ಕೆ ಅನ್ಬಾರ್ದಲ್ಲ. ಇಂಥ ಭ್ರಷ್ಟ ಅಧಿಕಾರಿಗಳಿಗೆ ಪಾಠ ಕಲಿಸ್ಬೇಕಂತೇಳಿ ನಾವು ಹೋರಾಟ ಮಾಡ್ತೀನಿ.
ನೀನು ಅನೇ ಬ್ಯಾಡ್ರಿ, ನೀವು ಅನೇ ಬ್ಯಾಡ್ರಿ ನಮಗ, ನೀವು ಅನೇ ಬ್ಯಾಡ್ರಿ.
ನಾ ಹೋರಾಟ ಮಾಡೇ ಮಾಡ್ತೀನಿ ನಿಮ್ಮ ವಿರುದ್ಧ.
ನೀವು ಏನ್ ಹೋರಾಟ ಮಾಡಲ್ಲ.
ID card first ಕೊಳ್ಳಲ್ಲಿ ಹಾಕೊಳ್ಳಿ.
ನಿಮ್ಮ ಉದ್ದೇಶ ದುರುದ್ದೇಶ ಅದ, ನಿಮ್ಮ ಉದ್ದೇಶನೇ ದುರುದ್ದೇಶ. ನಿಮಗ್ ಬರಬರ್ ಹಿಡ್ದಾಕ್ತೀನಿ ನಾನು, ನಿಮಗ್ ಬರಬರ್ ಹಿಡ್ದಾಕ್ತೀನಿ ನಾನು.
ಹಾ, ಹಿಡಿದು ಹಾಕಿ ಸರ್, ಧಾರಾಳವಾಗಿ.
ಓ, 100%.
ಇವತ್ತು ಪ್ರತಿಯೊಬ್ಬರಿಗೆ ಇದೆ, ನಿಮಗೂ ಇದೆ, ನನಗೂ ಇದೆ.
ನಿಮಗೆ ಹಿಂದೆ ನಿಮಗೆ ಹಿಂದೆ
ಹಿಡಿದು ಹಾಕಿ,
ಸರ ಸರ
ಹಿಡ್ದಾಕ್ತೀನಿ.
ಪ್ರಾಮಾಣಿಕವಾಗಿ ಬರೆದು ತೋರಿಸ್ಬೇಕು ನೀವು.
ಏನ್ ಮಾಡ್ತೀರಿ ಏನಿಲ್ಲ, ನಿಮ್ಗೆ ಬರಬರ್ ಸಿಗಾಕ್ತೀನಿ ನಿಮ್ಗೆ.
ಸಾಹೇಬ್ ಬರ್ತಾರೆ.
ನಮ್ಮನ್ನ ಹಿಡಿದು ಬಿಟ್ಟು ತೋರಿಸ್ಬೇಕು ನೀವು.
ನಾನು ಸ್ವಲ್ಪ ಕರೀಲ್ಲ.
ಬರ್ರಿ, ಸಾಹೇಬ್ ಕರೆಯತ್ತಾರ ನೋಡ್ರಿ.
ನೀವು ಹಿಡಿದು ಬಿಟ್ಟು ತೋರಿಸ್ಬೇಕು.
ನಾನು ಬಾಯ್. ಏ, ಸುಮ್ಮನೆ.
ನಿಮ್ಗ ಯಾಕಡ
ಇಂಥ ಉಡಾಪೆ ಉತ್ತರಗಳು ಕೊಡಕ ನಿಮ್ಮ ಚೇರ್ ಮೇಲೆ ಸಂಬಳ ಕೊಟ್ಟು ಕುಂದಿರಿಸಿರೋದಿಲ್ಲ ನಾವು.
ಯಾರು ನೀನ್ ಕುಡ್ಸಿಲ್ಲ, ನೀನು ಕುಡ್ಸಿಲ್ಲ.
ನ್ಯಾಲಿಗೆ ಮೇಲೆ ಬಿಗಿ ಇರ್ಲಿ, ನ್ಯಾಲಿಗೆ ಮೇಲೆ ಹಿಡ್ತಾ ಇರ್ಲಿ,
ಯಾಕೆ ಮಾಡ್ತೀವಿ ಮರೆ?
ಸುಮ್ಮನೆ ಹಂಗ
ಸ್ವಲ್ಪ ಏ, ಸುಮ್ಮನೆ ಇಲ್ಲ, ಬಾಯ್.
ನ್ಯಾಲಿಗೆ ಮೇಲೆ ಹಿಡ್ತಾ ಇರ್ಲಿ. ಸಾರ್ವಜನಿಕರಿಗೆ ಇಂಥ ಉಡಾಪೆ ಉತ್ತರಗಳನ್ನು ಕೊಡಕ ನಿಮ್ಮನ್ನು ಕುಂದಿರಿಸಿರೋದು ಸಾರ್ವಜನಿಕರು ದುಡ್ಡು ಕೊಟ್ಟು ನಿಮಗೆ ಮಾತಾಡೋ ರೀತಿ ಸೌಜನ್ಯತೆ ಕಲಿಸ್ಕೊಟ್ಟಿಲ್ವಾ ನಿಮ್ಗೆ? ನಿಮ್ಗೆ ಇದನ್ನೇ ಕಲಿಸ್ಕೊಟ್ಟಿದ್ದಾರೆ ಮನೆ ತಂದೆ ತಾಯಿನೂ ಕೂಡ.
ನೋಡು ಮತ್ತೆ ಹೆಚ್ಚಿಗೆ ಮಾತಾಡ್ದ ನೋಡು ಮತ್ತೆ ನಾನು ನೋಡು ಮತ್ತೆ ನಾನು ಹೀಗೆ ಹೇಳ್ತೀನಿ.
ಏನಾಗುತ್ತೆ? ಏನಾಗುತ್ತೆ ಸರ್?
ನಾನು ಎಲ್ಲಿಗೆ ಹೋದ್ರು ಜೈಲಿಗೆ ಹೋದ್ರು ಪರವಾಗಿಲ್ಲ, ಮತ್ತೆ ಹೊಡೆದೇ ಹಾಕ್ತೀನಿ ನೋಡ್ ನಾನು.
ಏನಿಲ್ಲ ಸರ್.
ಎಲ್ಲಿಗೆ ಹೋದ್ರು ಜೈಲಿಗೆ ಹೋದ್ರು ಪರವಾಗಿಲ್ಲ, ಮತ್ತೆ ಹೊಡೆದೇ ಹಾಕ್ತೀನಿ ನೋಡ್ ನಾನು. ಎಲ್ಲಿಗೆ ಹೋದ್ರು ಜೈಲಿಗೆ ಹೋದ್ರು ಪರವಾಗಿಲ್ಲ, ಮತ್ತೆ ಹೊಡೆದೇ ಹಾಕ್ತೀನಿ ನೋಡ್ ನಾನು.
ಅದಕ್ಕೆ ಪರವಾಗಿಲ್ಲ, ನಮ್ಮ ವಿಡಿಯೋ ಇದೆ.
ಹಾ,
ಸರ್ಕಾರಿ ಕಚೇರಿ ಒಳಗಡೆ ನಾವು ವಿಡಿಯೋ ಮಾಡ್ಬೋದು. ಇಂಥ ಭ್ರಷ್ಟಾಚಾರ ನಡೆದ್ರೆ ಕೇಳುವಂತ ಹಕ್ಕಿದೆ.
ಏನ್ ಮಾಡಂತ ಹೇಳ್ತಾರಲ್ಲ ನಾನು.
ಏನ್ ಕೇಸ್ ಹಾಕ್ತೀರಾ? ಬೇಕಾದ್ರೆ ಹಾಕ್ಬೋದು, ಇದೆ.
ನೀವೆಲ್ಲ ಏನ್ ಟೆಂಪ್ ಮಾಡ್ತೀರಿ ಮಾಡ್ರಿ, ನಾನು ಹೇಳ್ತೀನಲ್ಲ.
ಅದಕ್ಕೆ ನಾವು ರೆಡಿ ಇದೀವಿ.
ಒಂದ್ ನಿಮಿಷ, ಒಂದ್ ನಿಮಿಷ.
ಹಾ, ನೀವು ಏನ್ ಟೆಂಪ್ ಮಾಡ್ತೀರಿ ಮಾಡ್ರಿ.
ನಾನು ಹೇಳು.